ನೀವೇ.
ಸೈಡ್ ಬಾ ಮದನ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ನೋಟ್ಬುಕ್ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ವಾರ್ಡಿನ ಯುವಕ ಮಿತ್ರರು ಹೋಗಿ ಕೇಳ್ಕೊಂಡಾಗ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಗಣಿಗಾರವರು ಸಂತೋಷದಿಂದ ಒಪ್ಪಿ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ವಾರ್ಡ್ನ ಪರವಾಗಿ, ಯುವಕ ಮಿತ್ರರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಎಲ್ಲರ ಚಪ್ಪಾಳೆಯೊಡನೆ. ಒಂದು ಅಹವಾಲುಗಳನ್ನ ಮಾನ್ಯ ಶಾಸಕರಲ್ಲಿ ಇಟ್ರು. ಮೊದಲಿಗೆ ಶಾಲಾ ಟೀಚರ್ಸ್ ರವರು ಅಲ್ಲಿ ಇರ್ತಕ್ಕಂಥ ಹಳೆ ಶಾಲಾ ಒಂದು ಕಟ್ಟಡ ಏನೈತೆ, ಅದರಲ್ಲಿ ನೂರಾರು ಸಾವಿರಾರು ಹಾವುಗಳು ಸೇರ್ಕೊಂಡೈತೆ, ಅದು ಡೆಮಾಲಿಷ್ ವಿಚಾರದಲ್ಲಿ ಅವರು ಅಹವಾಲ್ನ ಇಟ್ಟಿದ್ದಾರೆ. ಮಾನ್ಯ ಶಾಸಕರಿಗೆ ಒಂದು ಲೆಟರ್ ಮುಖೇನ ಕೊಡಲಿದ್ದಾರೆ. ಎರಡನೇದಾಗಿ ನಮ್ಮ ಈ ಒಂದು ಎಕ್ಸ್ಟೆನ್ಷನ್ನ ಏನು ಕೊರತೆ, ಏನು ಅನಾನುಕೂಲಗಳಲ್ಲಿ ಒಂದಾದಂತಹ ಒಂದು ತುಂಬಾ ವರ್ಷಗಳಿಂದ, ಸುಮಾರು ಒಂದು 40-50 ವರ್ಷಗಳಿಂದ ಇರ್ತಕ್ಕಂಥ ಮನೆಯ, ವಾಸವಿರ್ತಕ್ಕಂಥ ಮನೆಯ ಹಕ್ಕುಪತ್ರಗಳನ್ನ ಕೊಡಿಸ್ಲೇಬೇಕು ಮಾನ್ಯ ಶಾಸಕರು ಅಂತ ಒಂದು ಅಹವಾಲನ್ನ ಇಟ್ಟಿದ್ದಾರೆ. ಅದೇ ರೀತಿ ಇನ್ನೊಬ್ರು ಒಂದು ಅಹವಾಲ್ ಇಟ್ರು. ತುಂಬಾ ಒಂದು ನೀರಿನ ಒಂದು ಕಂದಾಯದ ಬಿಲ್ ಏನಿದೆ, ಅದು ದೊಡ್ಡ ಮೊತ್ತ ಆಗಿದೆ. ಕಟ್ ಮಾಡೋದು ಮತ್ತೆ ಕನೆಕ್ಷನ್ ಕಟ್ ಮಾಡೋ ವಿಚಾರದಲ್ಲಿ ಪ್ರತಿ ದಿವಸ ಆರ್ಗ್ಯೂ ನಡೀತಾ ಇದೆ. ಇದನ್ನ ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನ ಮಾಡಿ ಮೇಡಮ್ ಅಂತ ನನಗೂ ಹೇಳಿದ್ರು. ಮಾನ್ಯ ಶಾಸಕರಲ್ಲಿ ಈ ಮೂರು ಅಹವಾಲೊಡನೆ ನಮ್ಮ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮದಲ್ಲಿ ಈ ಒಂದು ನಾಲ್ಕೈದು ವಿಚಾರಗಳನ್ನ ಒಂದು ಆಧರಿಸಿ ಮಾನ್ಯ ಶಾಸಕರು ಮಾತನಾಡಬೇಕು ಅಂತ ಅವರಲ್ಲಿ ಮನವಿಯನ್ನ
ಹುಡುಗಾಟ ಆಡ್ತೀರಾ ನೀವು? ಅಲ್ಲಿ ನಮ್ಮ ಮನ್ಸೂರ್ ಮತ್ತು ಅವರ ಯುವಕರು ಶಾಲಾಗೆ ಬುಕ್ ಕೊಡಬೇಕು, ನಾವು 6 ತಿಂಗಳಿಂದ ನಾವು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ ಅಂದರೆ, ಆಮೇಲೆ ನಾನು ಎಲ್ಲ ಮಕ್ಳಿಗೂ ಬ್ಯಾಗ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಆ ಬ್ಯಾಗ್ನೂ ಕೂಡ ಇವತ್ತಿಂದ ಇಲ್ಲೇ ಶುಗರ್ ಟೌನಲ್ಲಿ ಹಂಚೋಣ ಅಂತ ಡಿಸೈಡ್ ಮಾಡಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ರುದ್ರಪ್ಪನವರೇ, ಶಂಕರೇಗೌಡ್ರೆ, ನಾಗರತ್ನವರೇ, ಮೂಡ ಅಧ್ಯಕ್ಷರಾದ ನಯೀಮ್ ಅವರೇ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶಿವನಂಜಣ್ಣವರೇ, ಈ ವೇದಿಕೆಯ ಮೇಲಿರುವಂಥ ಎಲ್ಲ ದೇವಯ್ಯನವರೇ, ಹಾಂ, ದೇವೇಗೌಡ ದೊಡ್ಡ ದೇವಯ್ಯನವರೇ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಶಾಲಾ ಮಕ್ಕಳೇ, ಇವತ್ತು ಸರ್ಕಾರಿ ಶಾಲೆ ಭಾಳ ಅತ್ಯುತ್ತಮವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಕ್ಕಳುಗಳಿಗೆ ನೀಡ್ತಾ ಇದೆ. ಶಿಕ್ಷಕರಿಗೂ ಕೂಡ ಹಲವು ಸೌಲಭ್ಯಗಳನ್ನ ನೀಡ್ತಾ ಇದ್ದೀವಿ. ಮಕ್ಕಳನ್ನು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ರೂಪಿಸಲು ಸರ್ಕಾರಿ ಶಾಲೆಗಳು ಬಹಳ ಮಹತ್ತರವಾದ ಪಾತ್ರಗಳನ್ನು ವಹಿಸಿದೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರೆ ಇವತ್ತು ದೇಶದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಿರೋದನ್ನು ಗಮನಿಸ್ಬೋದು. ನಿಮಗೆಲ್ಲ ಯಾಕೆ ಕೊಡ್ತಾ ಇದ್ದೀನಿ ಗೊತ್ತಾ? ಬ್ಯಾಗು, ಬುಕ್ಕು ಎಲ್ಲ ನೀವೆಲ್ಲ ಚೆನ್ನಾಗಿ ಓದಿ ನಾಳೆ ಒಂದಿನ ಹೈಯೆಸ್ಟ್ ಮಾರ್ಕ್ಸ್ ತೆಗೆದು ನಂತರ ನೀವು ಶಾಸಕರ, ಅಧಿಕಾರಿನೋ, ಇಂಜಿನಿಯರ್ ಆಗಿ ನೀವು ಬೇರೆಯವ್ರಿಗೆ ಬ್ಯಾಗು, ಬುಕ್ ಕೊಡಲಿ ಅಂತ. ಆಯಿತಾ? ಮಾಡ್ತೀರಲ್ವಾ? ಅದೆಲ್ಲ ತಗೊಂಡು ಚೆನ್ನಾಗಿ ಓದಬೇಕು. ಮತ್ತು ಶಾಲಾ ಇವತ್ತು ಈಗಲೇ BOಗೆ ಹೇಳ್ತೀನಿ, ಅದು ನೋಡ್ರಿ, ಅದು ಹಾವು ಗೀವು ಎಲ್ಲ ಕುತ್ಕೋತಾ ಇದೆ ಅಂತ ಡೆಮಾಲಿಷನ್ ಮಾಡೋಕ್ಕೆ ಆಯ್ತು. ಅವ್ರಿಗೆ ಹೇಳ್ಬಿಟ್ಟು ಡೆಮಾಲಿಷನ್ ಮಾಡೋಕ್ಕೆ ಹೇಳಿ, ಡೆಮಾಲಿಷನ್ ಮಾಡೋಕ್ಕೆ ಹೇಳ್ತೀನಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸ್ತೀನಿ. ಹಕ್ಕುಪತ್ರ ಕೊಡೋದಕ್ಕೆ ಮೀಟಿಂಗ್ ಮಾಡ್ತಾ ಇದ್ದೀವಿ. ಅದನ್ನು ಒಂದು 6 ತಿಂಗಳು ನನಗೆ ಸಮಯಾವಕಾಶ ಕೊಡಿ. ಅದನ್ನು ಸಮಸ್ಯೆಯನ್ನು ಬಗೆಹರಿಸಿ ನಿಮ್ಮ ಎಲ್ಲ ತೊಂದರೆಗಳನ್ನು ಹಂತ ಹಂತವಾಗಿ ಬಗೆಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಪ್ರೀತಿಯ ಮಕ್ಕಳೇ, ಇದೀಗ ತಾನೇ ತಮ್ಮೆಲ್ಲರನ್ನ ಕುರಿತು ಶಿಕ್ಷಣದ ಮಹತ್ವದ ಬಗ್ಗೆ ಮಾಹಿತಿಯನ್ನು ನೀಡಿದಂತಹ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಸಮಾಜ ಸೇವಕರಾದಂಥ ಶ್ರೀಯುತ ರವಿಕುಮಾರ್ ಸಾಹೇಬ್ರವರೇ ಹಾಗೂ ಗ್ಯಾರಂಟಿ ಪರಿಷತ್ ಅಧ್ಯಕ್ಷರಾದಂಥ ರುದ್ರಪ್ಪನವರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಮಕ್ಕಳ ಮಾತಾಡಬಾರದು. ಮಾನ್ಯ ಶಾಸಕರು ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಅಪಾರವಾದಂತಹ ಕಾಳಜಿಯನ್ನ ಇಟ್ಕೊಂಡಿದ್ದಾರೆ. ಯಾವುದೇ ಒಂದು ರಾಷ್ಟ್ರ, ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಮೊದಲು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಮಂಡ್ಯ ವಿಧಾನಸಭಾ ವ್ಯಾಪ್ತಿಯ ಎಲ್ಲಾ ಶಾಲೆಗಳಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕು, ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸರ್ಕಾರದ ವತಿಯಿಂದ ಕೊಡುವಂತಹ ಉಚಿತ ಸಮವಸ್ತ್ರ, ಪಠ್ಯ ಪುಸ್ತಕದ ಜೊತೆಗೆ ತಮ್ಮ ಕಡೆಯಿಂದಲೂ ಕೂಡ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನು ನೀಡ್ತಾ ಇರುವುದು ಬಹಳ ಸಂತೋಷ ಪಡುವಂತಹ ವಿಷಯ. ಶ್ರೀಯುತ ಬಹಳ ಅಪಾರವಾದಂಥ ಕಾಳಜಿ ಇಟ್ಕೊಂಡಿದ್ದರಿಂದ ಇಂಥ ಜನಪರ ಕಾರ್ಯಗಳನ್ನ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಮಕ್ಕಳ ಈ ಒಂದು ಸದುಪಯೋಗವನ್ನು ಪಡಿಸಿಕೊಂಡು ತಾವೆಲ್ಲರೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಉತ್ತಮ ನಾಗರಿಕರಾದಾಗ ಮಾತ್ರ ನೀವು ಈ ಒಂದು ಪ್ರಯೋಜನ ಪಡೆಯೋದಕ್ಕೆ ಸಾಕ್ಷಿಯಾಗಿರುತ್ತದೆ. ಜೊತೆಗೆ ಸಾಹೇಬರು ಹೇಳಿದ್ರು, ಕೆಲವು ಶಾಲೆಗಳನ್ನು ಡೆಮಾಲಿಷ್ ಮಾಡಬೇಕು ಹಳೆ ಕಟ್ಟಡಗಳು ಅಂತ. ಅವನ್ನ ಆಲ್ರೆಡಿ ಪಟ್ಟಿಯನ್ನು ಮಾಡಿದ್ದೀವಿ, ಸದ್ಯದಲ್ಲೇ ಅದನ್ನು ಡೆಮಾಲಿಷನ್ ಕೂಡ ಮಾಡ್ತೀವಿ. ಜೊತೆಗೆ ಸಾಹೇಬ್ ಆಲ್ರೆಡಿ ಪಟ್ಟಿಯನ್ನು ತಗೊಂಡಿದ್ದಾರೆ ರಿಪೇರಿಗೆಲ್ಲ. ಆ ರಿಪೇರಿ ಕೂಡ ಸದ್ಯದಲ್ಲಿ ಕೂಡ ಪ್ರಾರಂಭ ಆಗೋದಕ್ಕೆ ಅನುಮೋದನೆ ಕೂಡ ಆಗ್ತಾ ಇದೆ ಅವ್ರ ಕಡೆಯಿಂದ, ಸಾಹೇಬ್ರ ಕಡೆಯಿಂದ. ಆದ್ದರಿಂದ ತಾವೆಲ್ಲರೂ ಕೂಡ ನಿರಂತರವಾಗಿ ದಾಖಲಾದಂಥ ಮಕ್ಕಳು ನಿರಂತರವಾಗಿ ಹಾಜರಾಗಬೇಕು. ಹಾಜರಾದಂಥ ಮಕ್ಕಳು ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲಿ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಇಷ್ಟು ಮಾತಾಡಲು ಅವಕಾಶ.
ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಶಾಸಕರು ಹೇಗೆ ಅನ್ನೋದಕ್ಕೆ ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಅವರ ಹುಟ್ಟುಹಬ್ಬನ ನೀವು ಯಾರು ಹಾರ ಹಾಕೋದ್ರ ಮೂಲಕ ಅಥವಾ ಇದಾಕೋದ್ರ ಮೂಲಕ ನನ್ನ ಆಚರಣೆ ಮಾಡಬೇಡಿ. ನೀವೇನಾದ್ರೂ ನನ್ನ ಹುಟ್ಟುಹಬ್ಬನ ನನ್ನ ಮೇಲೆ ಅಭಿಮಾನ ಇದ್ದರೆ ನೀವೆಲ್ಲ ನೋಟ್ ಪುಸ್ತಕ ಕೊಡಿ, ಮಕ್ಕಳಿಗೆ ನೋಟ್ ಪುಸ್ತಕ ಕೊಡಿ, ಬ್ಯಾಗ್ಗಳು ಕೊಡಿ. ನೀವು ಅದನ್ನ ಇದು ಮಾಡಿ, ಅದನ್ನ ಮಕ್ಕಳಿಗೆ ವಿತರಣೆ, ನೀವೇ ಬೇಕಾದ್ರೆ ವಿತರಣೆ ಮಾಡ್ತೀನಿ ನನ್ನ ಹೆಸರಲ್ಲಿ ಅಂತಕ್ಕಂಥ ಅದು ಆ ರೀತಿ ನನ್ನ ಹುಟ್ಟುಹಬ್ಬನ ನೀವು ಇದನ್ನ ವಿಜೃಂಭಣೆ ಆಚರಣೆ ಮಾಡೋದು ಬೇಡ ಅಂತಕ್ಕಂಥ ಇದು ಮಾಡ್ತಾರೆ. ವಿದ್ಯಾದಾನವೇ ಶ್ರೇಷ್ಠವಾದ ದಾನ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಏನು ಒಂದು ವಿದ್ಯಾಭ್ಯಾಸಕ್ಕೆ ಮತ್ತು ಎಜುಕೇಶನ್ಗೆ ಅತ್ಯಂತ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಮತ್ತೆ ಹಾಗೇನೆ ಬೇರೆಯವ್ರ ತರ ಪುಟಾಣಿಕೆ ಮಾಡ್ತಕ್ಕಂಥ ಶಾಸಕರಲ್ಲ ನಮ್ಮ ಶಾಸಕರು. ನಮ್ಮ ಶಾಸಕರು ಹೇಳ್ದೆ ಏನು ಹೇಳ್ತಾರೋ ಅದು ಮಾಡ್ತಾರೆ, ಮಾಡೋದನ್ನೇ ಹೇಳ್ತಾರೆ. ಇದ್ಕೊಂಡು ನೀವು ಏನು ಖಂಡಿತವಾಗಿ ಇದಾಗಬೇಕಾಗಿಲ್ಲ. ನೀವು ಹೇಳದೆ ಹೇಳಲಿ, ಹೇಳದೆ ಹೋಗ್ಲಿ, ಯಾರು ಹೇಳಲಿ ಬಿಡ್ಲಿ, ಅವರು ಮಾಡೋ ಕೆಲಸನ ಮಾಡೇ ತೀರ್ತಾರೆ ಅಂತ ಹಠವಾದಿ. ಬೇಕಿದ್ರೆ ಅಷ್ಟು ಹಠವಾದಿ ಇಲ್ಲ ಅಲ್ಲದೆ ಹೋಗಿದ್ದಿದ್ರೆ ಮಂಡ್ಯ ಇದರಲ್ಲಿ ಇವತ್ತು ನಗರದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಹಳ್ಳಿಗಳಲ್ಲಿರ್ಬೋದು, ನಗರದಲ್ಲಿರ್ಬೋದು, ಎಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ ಅಂತ. ಹಿಂದೆ ಕಳೆದ ಹಲವಾರು ವರ್ಷಗಳ ಕಾಲ, ದಶಕಗಳ ಕಾಲ ಏನು ಅಭಿವೃದ್ಧಿ ಕೆಲಸ ಆಗದೆ ಇದ್ರು ಕೂಡ ಈಗ ಕಳೆದ 2 ವರ್ಷದಲ್ಲಿ ಸಮರಾಪುರದಲ್ಲಿ.
ಹೋಗಯ್ಯೋ, ಹಂಗೆ ಇಸ್ಕೊಂಡು.
ಇಲ್ಲಿ ನೋಡಪ್ಪ, ಇಲ್ಲಿ ನೋಡಪ್ಪ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹೋಗೋರು ಜಾಗ ಬಿಡ್ರಪ್ಪ ಹುಡುಗರು. ಏ, ಹಿಂಗ್ ಬಾಪ್ಪ, ಹಿಂಗ್ ಬಾಪ್ಪ, ಬಾರ ಹಿಂಗೆ. ಕೈ ಹತ್ತಲ್ಲ.
ಮೇಡಮ್, ಮೇಡಮ್, ನೀವು ಬಂದ್ಬಿಡಿ ಈ ಕಡೆಗೆ.
ಮೇಡಮ್ ಅವರೇ, ನೀವು ಈ ಕಡೆ ಬನ್ನಿ, ನೀವು.
ಮಕ್ಳು ಇಸ್ಕೊಳ್ಳಿ, ಬನ್ನಿ. ಈ ಕಡೆ, ಈ ಕಡೆ ನೋಡು ಪುಟ್ಟ.
ತಿರುಗು, ತಿರುಗು, ಹಂಗೇನೆ.
ಓಕೆ.
ಸರ್, ಇಲ್ಲಿ ನೋಡಿ ನೀವು.
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್, ಹಿಂದೆ ನೀಟಾಗಿ. ಹಾಂ, ಈ ಕಡೆ ಸರ್, ಈ ಕಡೆ. ಹಾಂ, ಈಗ ಫೋಟೋ ಚೆನ್ನಾಗಿ ಬರ್ತೈತೆ.